ಲೇ ಕುಡ್ದು ಬಿಟ್ಟಲ್ಲ ನನ್ ಕಾಪಿನ, ಎಳ್ದು ಬಿಟ್ಟಲ್ಲ ನನ್ ತಲೆ ಮೇಲೆ ಚಪ್ಪಡಿನ.
ಕಾಸಿ ಅಣ್ಣ, ಓ ಕಾಸಿ ಅಣ್ಣ, ನಾನಂತದ್ದೇನು ಮಾಡ್ಲಕನೋ.
ಮುದೇನ
ಏ ಮಾಡುದೆಲ್ಲ ಮಾಡ್ಬಿಟ್ಟೆ, ಒಳ್ಳೆ ಗೌರವದೋಸ್ತರ ಆಡ್ತೀಯಲ್ಲ.
ಕಾಸಿ ಅಣ್ಣ, ಡಾಕ್ಟರ್ ರಾಜ್ಕುಮಾರ್ ನಿನ್ನ ಬಗ್ಗೆ ಒಂದ್ ಸಾಂಗ್ ಬರೋರ್ ಕಣಣ್ಣ.
ಯಾವ
ಕೈ ಬಿಡೋಣ, ಹೇಳ್ತೀನಿ.
ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯಲ್ಲವೇ, ಯಶೋದೆ ಕೃಷ್ಣನ ಬೆಳೆಸಿದರೇನು.
ಬಡ್ಡಿ ಮಗನ, ನನಗೆ ತಲೆ ಮೇಲೆ ಟೋಪಿ ಹಾಕ್ಬಿಟ್ಟು ಹೋಯ್ತೀಯ. ಥೂ, ಈ ಊರವ್ರ ಆಟುಯ್ಯ.
ಟೋಪಿ ಏನ್ ಮಾಡ್ತು?
ಆ ಕಿತ್ತು ನನ್ನ ಮಗನ್ ತಲೆ ಮೇಲೆ ಇತ್ತಲ್ಲ ಅದಕ್ಕ
ಹುತ್ತು ಕೊಡಿದ್ರೆ ಅವ್ ಸಾಯುತ್ತಾ?
ಅಲ್ಲ, ಹುತ್ತಕ್ಕೆ ಹುತ್ತು ಸುತ್ತ ಇರುವ ಹುಲ್ಗೆ ಬೆಂಕಿ ಹಾಕಿದ್ರೆ ಆ ಹುತ್ತದೊಳಗೆ ಸುಟ್ಟಿ ಭಸ್ಮ ಆಗೋಯ್ತದೆ.
ಹ್ಮ್ ಹಾ ಅಯ್ಯಯ್ಯಯ್ಯ, ನಾನು ಹೇಳ್ತೀನಿ ನೋಡು, ನೀನು ಮಟ್ಟವಾಗಿದ್ದಿದ್ರೆ ನಾನು ಯಾಕ್ಲ ಅವ್ರಿವ್ರ ಸವಾಸ ಮಾಡ್ತಾ ಇದ್ದೆ? ಆ ಅಲ್ಲ, ಯಾವಾಗ ನೋಡಿದ್ರು ಅನುಮಾನ ಪಡ್ತಾ ಇರ್ತೀಯಲ್ಲ ಅಂತ. ಯಾರು ಕಟ್ಟದೇ ಇರೋಂಥ ತಾಳಿ ಕಟ್ಟಿದ್ಯಲ್ಲ ನೀನು? ಆ ಇಷ್ಟಾಗ್ಲೂ ಆ ತಾಳಿಯ ಕಟ್ಬಿಟ್ಟು ಮಾತೆತ್ರ ನಾನು ತಾಳಿ ಬಿಚ್ಕೊಡು ತಾಳಿ ಬಿಚ್ಕೊಡು ಅಂತ ತಗೊಳ. ಯಾರು ತಗೊಳ?
ಏ ಬೇಡ ಕಣೆ, ನಾಳೆ ಬಿಚ್ಕೊಡು.
ಯಾಕೋ?
ನಮ್ಮೂರ್ ಬಸ್ಸು ಹೊಂಟೋಗೈತೆ, ಕಂಡ್ರು ಕಾಟ ಬೇರೆ ಭಯ. ಈ ತಾಳಿ ನಾಳೆ ಬಿಚ್ಕೊಡು.
ನಾಳೆ ಹ ನೋಡು, ನೀನ್ ಈ ರೀತಿ ಅನುಮಾನ ಪಟ್ಟಿದ್ದಕ್ಕೇನೆ ನಾನು ಈ ರೀತಿ ನಾಟಕ ಆಡಿದ್ದು.
ಹಂಗಾರೆ ನೀನು ಮನ್ಸ್ಪೂರ್ವಕವಾಗಿ ಈ ನಾಟಕ ಮಾಡ್ಲಿಲ್ಲ ಅನ್ನು.
ಇಲ್ಲ ನನ್ರಣ್ಣ.
ನೀ ಇನ್ನೆ ಇನ್ನ ಮುಂದಾದ್ರೂ ಸರಿಯಾಗಿರು.
ಹಾ
ನಾನಿನ್ನು ನಿನ್ ಮೇಲೆ ಅನುಮಾನ ಪಡೋದಿಲ್ಲ ಚಿನ್ನ.
ಹ್ಮ್ ಆಯ್ತು. ನೀನೇನಾದ್ರೂ ಮುಂದೆ ನನ್ನ ಮೇಲೆ ಅನುಮಾನ ಪಟ್ರೆ ನೀರೇ ಇಲ್ದಿರೋ ಅಂತ ಕೆರೆಗೋ ಬಾವಿಗೋ ಬಿದ್ದು ಪ್ರಾಣ ಕಳ್ಕೊಬಿಡ್ತೀನಿ ಅಷ್ಟೇ. ಆಮೇಲೆ
ಬ್ಯಾಡ್ವಾ ನನ್ ಚಿನ್ನ, ನೀ ಸತ್ತೋಗ್ಬಿಟ್ರ ನಾನು ಬದುಕಿರ್ತೀನ? ನಾನು ತುಂಬೆ ಗಿಡ ಕಗ್ಗ ಹಾಕೊಂಡು ನೇಣ ಹಾಕೊಂಡ್ಬಿಡ್ತೀನಿ.
ಹ್ಮ್ ತುಂಬೆ ಗಿಡ ಎಲ್ಲ ಸಾಕಾಗಲ್ಲ ಕಲ ನಿನಗೆ. ನಿನಗೇನಿದ್ರು ಹಳ್ಳಿ ಮರನೇ ಬೇಕು ನಿನಗೆ. ಹಾ ಸರಿ, ಹಾಗಾದ್ರೆ ನನ್ನ ಮೇಲೆ ಸಿಟ್ಟಿಲ್ಲ ತಾನೇ?
ಇಲ್ಲ, ನಿನ್ನೆತ್ತೋಳಾಣೆಗೂ ಸಿಟ್ಟಿಲ್ಲ. ಅಯ್ಯೋ ನನ್ನ ಬಂಗಾರ, ನನ್ ಮೈಸೂರ್ ಪಾಕೆ.
ಹ್ಮ್ ಸಾಕು ಬಿಡ್ಲ, ಚಳಿಗಾಲ ಅಂತ ಚೆನ್ನಾಗಿ ತಿಕ್ಕಳದೆ ತಿಕ್ಕಳೋದು. ಸರಿ ಆಯ್ತು, ನೀನ್ ಇನ್ನು ಹೋಗ್ಬಿಟ್ ಬಾ.
ಏ ರಂಬೆ, ನಮ್ಮೂರ್ ಗೌಡ್ರು ಯಾಕೋ ನನ್ನ ಬರೋಣವ್ರೆ, ಸ್ವಲ್ಪ ಅವ್ರ ಮನೆ ಕಡೆ ಹೋಗಿ ವಿಚಾರಿಸ್ಕೊಬತ್ತೀನಿ ಏನು ವಿಷಯ ಅಂತ. ನಾನ್ ಬರ್ಲ ಬಂಗಾರ?
ಹ್ಮ್ ಆಯ್ತು, ದೇವ್ರು ಒಳ್ಳೇದ್ ಮಾಡ್ಲಿ. ಹಾ ಹುಷಾರಾಗಿ ಹೋಗ್ಬಿಟ್ ಬಾ. ಅಯ್ಯೋ, ಗಂಡ ಹೆಸ್ರುಗ್ ಮಾತ್ರ ಏನು ಕಿಸಿನಾರ ಬರ್ಲ ಸಿಳಕ್ಕೆ ಆತ.
ಪ್ರೀತಿಯಲ್ಲಿ ಇರೋ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ ಊಹು ಅಂತೀಯ ಬಾಗಂತೀಯ ತಾಗಂತೀಯ.
ಏ ಬುಲ್ಬುಲ್, ಹಾಡಾಡಕ್ಕಿಲ್ವಾ?
ಏನ್ಲ ಏನು ಪವರ್ ಹೆಂಗೆ ಮ್ಯಾಕೆ ಏರಿ ಏರಿ ಬರ್ತದೆ.
ಅದ್ ಸರಿ, ಎಲ್ಗೋ ಹೊಂಟಂಗದಲ್ಲ ಹಳ್ಳಿ ಮಾಡ್ಕೊಂಡ.
ಲವ್, ನಾನ್ ಎಲ್ಲಿಗಾದ್ರೂ ಹೋಗ್ತೀನಿ, ಎಲ್ಲಿಗಾದ್ರೂ ಬರ್ತೀನಿ, ಅದನ್ ಕೇಳಕ್ಕೆ ನೀನ್ ಯಾರೋ ಲಾಂಡ್ರಿ.
ಹಾ ಹಾ ಚಿನ್ನ, ನಿನ್ನ ನಂಗೆಲ್ಲ ಲಾಂಡ್ರಿ ಪಾಂಡ್ರಿ ಅಂತ ಕರಿಬೇಡ. ನಿನಗೆ ನಂದು ಹೆಂಗದೆ ಅಂತ ಇನ್ನೂ ಗೊತ್ತಿಲ್ಲ.
ಹ್ಮ್ ಏನ್ಲ ಅದು?
ವರ್ಚಸ್ಸು ರಂಬೆ, ವರ್ಚಸ್ಸು. ಅದ್ ಸರಿ, ಎಲ್ಗೊಂಟೆ?
ಹ್ಮ್ ನೋಡು, ಅದನ್ ಕೇಳೋದಕ್ಕೆ ನೀನ್ ಯಾವ ಊರ್ ದಾಸನಯ್ಯ? ನಮ್ಮ ಆಫೀಸರ್ ಕೇಳಿ ನಾನ್ ಹೇಳ್ತೀನಿ.
ನನ್ನೇ ಯಾವ ಊರ್ ದಾಸಯ್ಯ ಅಂತಳಲ್ಲ. ಆ ಇವತ್ತೇ ನಮ್ಮ ಎಮ್ ಎಲ್ ಎ ಸಾಹೇಬ್ರು ಹೇಳಿ ನಿನ್ನ ನೀರು ನೆರಳಿಲ್ದೇ ಇರೋ ಗಿಡ್ಸಿಮೆ ಕಡೆಗೆ ಟ್ರಾನ್ಸ್ಫರ್ ಮಾಡಿಸ್ಬಿಟ್ಟನು ಹುಷಾರು.
ಹ್ಮ್ ಏಯ್ ಹೋಗಲ್ಲ, ಈಗ್ಲೇ ಮಾಡ್ಸೋ, ಯಾರ್ ಬೇಡ ಅಂತಾರೆ?
ಆ ನಿನಗೆ ಇಷ್ಟು ಕೆಚ್ಚೆ?
ಹ್ಮ್
ಮೊದ್ಲೇ ನಾನು ರಾಜಕಾರಣಿ ಇದ್ದೀನಿ, ನೀ ನನ್ಗೂ ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೂ ಎಷ್ಟು ಲಿಂಕ್ ಅದೆ ಅಂತ ನಿನ್ಗಿನ್ನೂ ಗೊತ್ತಿಲ್ಲ ರಂಬೆ.
ಹ್ಮ್
ಆ
ಬಾಳ ಖತರ್ನಾಕ್ ನನ್ನ ಮಗನೇ.
ಏಯ್
ಎನ್ನ ಅವ್ವ ಮುಟ್ಟಬೇಡಕ್ಕಲ್ಲ, ನೋಯ್ತದ.
ಮಳ್ಳಿ, ನಿನಗೂ ಆ ಗ್ರಾಮ ಸೇವಕ ಬದ್ನಾಳ್ ಸಿದ್ದಂಗೂ ಸೀರು ಸೆಟ್ಟಿಂಗ್ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ ನನ್ಗೆ? ಹೇಳ ನಿನ್ ಗಂಡ ಕಾಸಿಗೆ.
ಯಾರು? ನನ್ ಗಂಡ ಕಾಶಿಗೆ?
ಹಾ ಹಾ ಕಾಸಿ ಪಾಪ.
ಏ ಹೋಗಿ ಹೇಳೋಗೋ, ಆ ನನ್ನ ಮಗ ಉಚ್ಚೆ ಉಯ್ಯಕ್ಕೆ ಬಚ್ಚಲಿಗೆ ನಾನು ಸೀರೆ ಸರ್ಗೆ ಹಿಡ್ಕೊ ಹೋಯ್ತಾನೆ. ಆ ಹಂಗಿರ್ಬೇಕಾದ್ರೆ ನೀನು ಅವನ್ಗೋಗಿ ಹೇಳ್ತೀಯಾ? ನಿನಗ್ ದಮ್ ಇದ್ರೆ ಹೋಗ್ ಹೇಳೋ, ನೀನು ತಾಕತ್ತು ಅನ್ನೋದಿದ್ರೆ ಹೋಗ್ ಹೇಳೋ ನೋಡ್ತೀನಿ.
ಹಾ ಆ ಲೇ ರಂಬೆ, ನಾನು ಎದರಾಕೊಂಡು ಸುತ್ತ ಮುತ್ತ ಊರಲ್ಲಿ ಒಬ್ಬ ನನ್ನ ಮಗನು ಉಳಿಲಿಲ್ಲ, ಮುಂದೆ ಉಳಿಯುವುದೂ ಇಲ್ಲ.
ಏನ್?
ಅಂಥದ್ರಲ್ಲಿ ನಿನ್ನನ್ನೇ ಎದುರಾಕ ಮಾತಾಡ್ತಾ ಇದೆಯಲ್ಲ, ಆ ಎಷ್ಟಿರ್ಬೇಕೆ ನೀನು ಕೆಚ್ಚುಲೇ?
ಹ್ಮ್ ಯಾಕ್ಲ ಆ? ಒಳಗೆ ಹೆಂಗ್ಲ ಅದದು? ಆ?
ಮುಲ ಮುಲ ಅಂತ ಅದೇ.
ಮೊದಲನೇ ಸಲ ಅಲ್ವಾ ನಾಟಕ ಆಡ್ತಿದ್ಯಾ ಅಲ್ವಾ?
ಚಳಿ ಬೇರೆ ಅಲ್ವೇ,
ಹೆಂಗೈತ್ ನೋಡ್ ಚಳಿ,
ಸಾಕಾದಾಗದೆ. ರಮೇಶ್ ಮಾಡುವೆ
ಇಲ್ಲೇ ಉಡ್ಸ್ಬಿಡ್ತೀಯೇನೆ ಎರಡ ಬೇಕಾದ್ರೆ. ಆ?
ನಡಿ.
ಮಗನೇ.
ನಾನು ಮೊದ್ಲೇ ರಾಜಕಾರಣಿ ಇದ್ದೀನಿ, ನಿನ್ನ ಎಲ್ಲೆಲ್ಗಾರು ಟ್ರಾನ್ಸ್ಫರ್ ಮಾಡಿಸು ಅಧಿಕಾರ ಅದೇ ಕಣಮಿ ನನಗೆ, ಗೊತ್ತೇ ನಿನಗೆ?
ಹ್ಮ್
ಅದೆಲ್ಲ ಇದ್ಮೇಲೂ ನನ್ನ ಹತ್ರನೇ ಇಷ್ಟು ಪೊಗ್ರಂಗ್ ಮಾತಾಡ್ತೀಯಲ್ಲ, ನಿನಗೆ ಎಷ್ಟಿರ್ಬೇಕು ಅಡಿಯಿಂದ ಮುಡಿವರೆಗೂ ಚರ್ಬಿ.
ಹ್ಮ್
ಆ
ನೀನ್ ಹೇಳೋದೇನೋ ಸರಿ ಕಲಾ, ಆ? ನೀನೇನೋ ನಿಮ್ ಸಾಹೇಬ್ರ ಜೊತೆ ಹೋಗ್ತೀನಿ ಅಂತೀಯ, ಒಂದ್ ರೂಮ್ ಏನೋ ಸರಿ ಓಕೆ, ಅದು ಅಲ್ಲದೆ ನೀವಿಬ್ರು ಗಂಡಸ್ರು ಕಲಾ, ಅದು ಒಂದೇ ಬೆಡ್ಡಲ್ಲಿ, ಅವ್ವಾ ಚಿ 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 ಅದು
ಹಾ ಈಗ ಈಗ ಚಳಿಗಾರ ಬೇರೆ ಅಲ್ವೇ ನಮ್ಮಿ?
ಅದಕ್ಕೆ ಅಂತ ಬರ್ಗೆಟ್ ನನ್ನ ಮಗ ನೀನು ಅಂತ ಹೇಳ್ತಾ ಇರೋದು.
ಗಂಡ್ಸುನ್ ಜೊತೆ ಮನಿಕೊಂಡ್ರೆ ಏನಾಯ್ತು, ಹಿಡ್ತದಲ್ಲಿ ಇರ್ಬೇಕು.
ಏನು ನಿನ್ಗ ಹಿಡ್ತಾನೆ ಇಲ್ವಲ್ಲ, ಬಿಟ್ರೆ ಇಲ್ಲೇ ಉದುರಿಸ್ಬಿಡ್ತೀಯಕಲ್ಲ ನೀನು.
ಯಾರು ಇಲ್ಲ ಕಣಮಿ, ಇಪ್ಪತ್ತು ವರ್ಷ ಇವಾಗ ನನಗೆ.
ಏನು ಇಲ್ಲ, ಮದುವೆ ಮಾಡ್ದೆ ಎರಡು ಉಡ್ಸಂಗಿದ್ಯಾ ಕನ್ಬಿಡ್ಲ ನೀನು.
ಎರಡು ಯಾಕೆ ನಾಲ್ಕೆ ಆಯ್ತಾವ್ ತಗೋ,
ಸರಿ, ನಿನ್ನ ಹತ್ರ ಮಾತಾಡ್ತಾ ನಿಂತ್ಕೊಂಡ್ರೆ ತಲೆ ಕೆಟ್ಟೋಗುತ್ತೆ ಮಗನೇ, ನಾನು ಬರ್ತೀನಿ.
ನಿಂತ್ಕೊಳ್ಳೆ. ಆ ಇವಳು ಎಂತ ಕಿತ್ತೋದೋಳು ಇರ್ಬೇಕಪ್ಪ. ನನ್ನ ಮಾತ್ನ ಎಡ್ಗಾಲ ಎಕ್ಕಡಕ್ಕೂ ಸಮ ಮಾಡ್ಕಲಿಲ್ವಲ್ಲ. ಇರ್ಲಿ, ಆ ನನ್ನ ಮಗ ಖಾಲಿ ಪಲಾವ್ ಕಾಸಿ ನನ್ನ ಕೈಗೆ ಸಿಗ್ಲಿ, ಅವ್ನ್ ಹೊಡಿತೀನಿ ಪಂಪು, ಇವಳಾಗ್ಬೇಕು ಜಂಪು.